ನಮಸ್ಕಾರ, ಸಮಗ್ರ ನ್ಯೂಸ್ನ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು Srinivas Vaidya. ಇವತ್ತು ದೆಹಲಿಯಲ್ಲಿ ವಿಧಾನಸಭಾ ಚುನಾವಣೆ ಬಹಳ ವಿಜೃಂಭಣೆಯಿಂದ ನಡೀತಾ ಇದೆ. ಒಟ್ಟು 70 ವಿವಿಧ ಕಾನ್ಸ್ಟಿಟ್ಯೂಯೆನ್ಸಿಯಲ್ಲಿ ಇವತ್ತು ಎಲೆಕ್ಷನ್ಸ್ ನಡೀತಾ ಇದೆ. ಒಟ್ಟು 699 ಅಭ್ಯರ್ಥಿಗಳ ನಿರ್ಣಯ ಇವತ್ತು ಗೊತ್ತಾಗುತ್ತೆ. ಅಂದರೆ ಯಾರು ಗೆಲ್ತಾರೆ, ಯಾರು ಸೋಲ್ತಾರೆ ಅನ್ನುವಂಥದ್ದು ನಮಗೆ ಗೊತ್ತಾಗುತ್ತೆ. ಸತತ ಹ್ಯಾಟ್ರಿಕ್ ಗೆಲುವನ್ನು ಸಾಧಿಸಿ ಆಮ್ ಆದ್ಮಿ ಪಕ್ಷ ಅಧಿಕಾರದ ಚುಕ್ಕಾಣಿಯನ್ನು ಹಿಡಿದಿತ್ತು. ಬಟ್ ಈ ಬಾರಿ ಆಮ್ ಆದ್ಮಿ ಪಕ್ಷ ಎಲ್ಲೋ ಒಂದು ಕಡೆ ತನ್ನ ಸಾಮರ್ಥ್ಯವನ್ನು, ತನ್ನ ಪ್ರಾಬಲ್ಯವನ್ನು ಮತ್ತು ಜನರಿಗೆ ಏನು ವಿಶ್ವಾಸವನ್ನು ಕೊಟ್ಟಿತ್ತೋ ಆ ವಿಶ್ವಾಸವನ್ನು ಎಲ್ಲೋ ಒಂದು ಕಡೆ ಕಳ್ಕೊಂಡಿದೆ ಅಂತ ಅನಿಸ್ತಾ ಇದೆ. ಯಾಕೆ ಅಂತಂದರೆ ಯಾವ ಭ್ರಷ್ಟಾಚಾರವನ್ನು ನಿರ್ಮೂಲನೆ ಮಾಡ್ತೀವಿ, ಭ್ರಷ್ಟಾಚಾರದ ವಿರುದ್ಧ ನಾವು ಹೋರಾಡ್ತೀವಿ ಅಂತ ಹೇಳಿ ಒಂದಾನೊಂದು ಕಾಲದಲ್ಲಿ ಅಣ್ಣಾ ಹಜಾರೆ ಹೋರಾಟಕ್ಕೆ ಕುಳಿತುಕೊಂಡಿದ್ರು. ಆ ಅಣ್ಣಾ ಹಜಾರೆ ಪಕ್ಕಕ್ಕೆ ಬಂದು ಕೂತ್ಕೊಂಡು ಹೋರಾಟ ಮಾಡಿ ಕಂಡು ಕೇಳರಿಯದ ರೀತಿಯಲ್ಲಿ ಅಣ್ಣಾ ಹಜಾರೆಕ್ಕಿಂತನೂ ಬಹಳ ದೊಡ್ಡ ಪ್ರಮಾಣದಲ್ಲಿ ಹೈಲೈಟ್ ಆದವರು, ಬೆಳಕಿಗೆ ಬಂದವರು ಅರವಿಂದ್ ಕೇಜ್ರಿವಾಲ್ರು. ಅದಾದಮೇಲೆ ಅವರು ಆಮ್ ಆದ್ಮಿ ಪಾರ್ಟಿಯ ಸೀನಿಯರ್ ಪೊಲಿಟಿಕಲ್ ಲೀಡರ್ ಆದರು. ಅದಾದ ಮೇಲೆ ದೆಹಲಿಯ ಮುಖ್ಯಮಂತ್ರಿ ಆದರು. ಸೊ ಮುಖ್ಯಮಂತ್ರಿಯಾಗಿ ಕಾರ್ಯನಿರ್ವಹಿಸ್ತಾ ಬಂದರು. ಹೀಗೆ ಭ್ರಷ್ಟಾಚಾರವನ್ನು ನಿರ್ಮೂಲನೆ ಮಾಡಿಬಿಡ್ತೀವಿ, ಭ್ರಷ್ಟಾಚಾರವನ್ನು ವಿರೋಧಿಸ್ತೀವಿ, ಕರಪ್ಷನನ್ನು ವಿರೋಧ ಮಾಡ್ತೀವಿ ಅಂತ ಹೇಳ್ಕೊಂಡು ಬಂದಂತಹ ಅರವಿಂದ್ ಕೇಜ್ರಿವಾಲ್ರವರು ಇತ್ತೀಚೆಗಷ್ಟೇ ಜೈಲಿಗೆ ಹೋದರು. ಯಾವ ವಿಚಾರದಲ್ಲಿ ಅಂತಂದರೆ ಅದೇ ಸೋಕಾಲ್ಡ್ ಭ್ರಷ್ಟಾಚಾರದ ವಿಚಾರದಲ್ಲಿ. ಸೊ ಅದು ಎಲ್ಲೋ ಒಂದು ಕಡೆ ನೆಗೆಟಿವ್ ಪೇಸನ್ನು, ನೆಗೆಟಿವ್ ಒಂದು ಫಾರ್ಮನ್ನು ಆಮ್ ಆದ್ಮಿ ಪಾರ್ಟಿಗೆ ತಂದು ಕೊಡ್ತಾ ಗೊತ್ತಿಲ್ಲ. ಅದು ಈ ಎಲೆಕ್ಷನ್ ಮೇಲೆ ಅದು ಒಂದು ಇಂಪ್ಯಾಕ್ಟ್ ಆಗುತ್ತೆ. ಈ ಎಲೆಕ್ಷನ್ನ ರಿಸಲ್ಟ್ ಅದು ಎಷ್ಟರ ಮಟ್ಟಿಗೆ ನೆಗೆಟಿವಿಟಿಯನ್ನು ತಂದು ಕೊಟ್ಟಿದೆ ಅರವಿಂದ್ ಕೇಜ್ರಿವಾಲ್ ಜೈಲಿಗೆ ಹೋಗಿದ್ದು ಅನ್ನುವಂಥದ್ದು ಗೊತ್ತಾಗುತ್ತೆ. ಅಲ್ಲಿವರೆಗೂ ನಾವು ಕಾದು ನೋಡಬೇಕು. ಇನ್ನು ಈ ಕಡೆ ಕಾಂಗ್ರೆಸ್ ಸತತ 10 ವರ್ಷಗಳಿಂದ ದೆಹಲಿಯಲ್ಲಿ ಕಾಂಗ್ರೆಸ್ ಬಹಳ ಜಿದ್ದಾಜಿದ್ದಿ ಫೈಟ್ ಮಾಡ್ತಾ ಇದೆ. ಯಾಕೆಂತಂದರೆ ಕಾಂಗ್ರೆಸ್ ಪ್ರಾಬಲ್ಯವನ್ನು ಈಗ ಸಂಪೂರ್ಣವಾಗಿ ದೆಹಲಿಯಲ್ಲಿ ಕಳ್ಕೊಂಡ್ಬಿಟ್ಟಿದೆ. ಈ ಚುನಾವಣೆಯಲ್ಲಿ, ಅಂದರೆ ಇವತ್ತಿನ ಚುನಾವಣೆ ಏನು ನಡೀತಾ ಇದೆ, ಈ ಚುನಾವಣೆಯಲ್ಲಿ ಒಳ್ಳೆ ಪರ್ಫಾರ್ಮೆನ್ಸನ್ನು ಕೊಟ್ಟು ಕಾಂಗ್ರೆಸ್ ಮತ್ತೆ ಅಧಿಕಾರದ ಚುಕ್ಕಾಣಿಯನ್ನು ದೆಹಲಿಯಲ್ಲಿ ಹಿಡಿಬೇಕು ಅನ್ನುವಂತಹ ಶತಕತಾಯ ಪ್ರಯತ್ನವನ್ನು ಮಾಡ್ತಾ ಇದೆ. ಇನ್ನು ಕಾಂಗ್ರೆಸ್ ಮತ್ತು ಆಮ್ ಆದ್ಮಿ ಪಾರ್ಟಿ ಬಿಟ್ಟರೆ the most active and most competitive party ಅಂತಂದರೆ ಈಗ ಸದ್ಯಕ್ಕೆ ಭಾರತೀಯ ಜನತಾ ಪಾರ್ಟಿ. ಭಾರತೀಯ ಜನತಾ ಪಾರ್ಟಿ ಕೇಂದ್ರದಲ್ಲಿ ತನ್ನ ಪ್ರಾಬಲ್ಯವನ್ನು ಬೀರಿದೆ. ಅದರ ಜೊತೆಗೆ ರಾಜಧಾನಿಯಾಗಿರುವಂತಹ ದೆಹಲಿಯಲ್ಲಿಯೂ ಕೂಡ ತನ್ನ ಒಂದು ಅಧಿಕಾರವನ್ನು ಸ್ಥಾಪನೆ ಮಾಡುವಂಥ ಹಪಹಪಿಯಲ್ಲಿ ಭಾರತೀಯ ಜನತಾ ಪಾರ್ಟಿ ಇದೆ. ಇತ್ತೀಚೆಗಷ್ಟೇ ಬಜೆಟ್ ಮಂಡನೆ ಆಗಿತ್ತು. ಆ ಬಜೆಟ್ ಮಂಡನೆ ಈ ಎಲೆಕ್ಷನ್ನಿಗೆ ಏನಾದರೂ ಒಳಿತನ್ನು ಉಂಟು ಮಾಡುತ್ತಾ, ಏನಾದರೂ ಪಾಸಿಟಿವ್ ವೈಬನ್ನು ಕ್ರಿಯೇಟ್ ಮಾಡುತ್ತಾ ಭಾರತೀಯ ಜನತಾ ಪಾರ್ಟಿಯ ನಾಯಕರಿಗೆ ಅನ್ನೋದನ್ನು ಕಾದು ನೋಡಬೇಕು. ಈಗ ಅರವಿಂದ್ ಕೇಜ್ರಿವಾಲ್ರಿಗೆ the most competitive ಆಗಿ ಇರುವಂತಹ ಪಕ್ಷ ಅಂತಂದರೆ ಭಾರತೀಯ ಜನತಾ ಪಾರ್ಟಿ. ಕಾಂಗ್ರೆಸ್ ಆಟುಕುಂಟು ಲೆಕ್ಕಕ್ಕಿಲ್ಲ ಅನ್ನೋ ಥರನೇ ಇದೆ. ಕಾಂಗ್ರೆಸ್ ಲೀಡರ್ಸನ್ನು ಅರವಿಂದ್ ಕೇಜ್ರಿವಾಲ್ ಯಾವತ್ತೂ ಸೀರಿಯಸ್ ಆಗಿ ತಗೊಂಡಿಲ್ಲ. ಇನ್ಫ್ಯಾಕ್ಟ್ ಭಾರತೀಯ ಜನತಾ ಪಾರ್ಟಿಯ ಲೀಡರ್ಸ್ ಏನಿದ್ದಾರೆ ಅಂದರೆ ಭಾರತೀಯ ಜನತಾ ಪಾರ್ಟಿಯ ಹಿಂದಿನ ಪ್ರಬಲ ನಾಯಕರು ಏನಿದ್ದಾರೆ, ರಾಷ್ಟ್ರೀಯ ನಾಯಕರಾಗಿರ್ಬೋದು, ದೆಹಲಿಯಲ್ಲಿ ಪಾಲಿಟಿಕ್ಸ್ ಮಾಡ್ಕೊಂಡು ಬಂದಂತಹ ಸೀನಿಯರ್ಸ್ ಲೀಡರ್ ಏನಾಗಿರ್ಬೋದು, ಅವರೆಲ್ಲರೂ the most toughest competitor ಆಗಿ ಈ ಎಲೆಕ್ಷನ್ಸ್ನಲ್ಲಿ ಹೊರಹೊಮ್ತಾ ಇದ್ದಾರೆ. ಇನ್ನು ಕರ್ನಾಟಕದ ಮಾದರಿಯ ಯೋಜನೆಗಳೇನಿದೆ, ಗ್ಯಾರಂಟಿ ಯೋಜನೆಗಳು, ಆ ತರಹದ ಗ್ಯಾರಂಟಿ ಯೋಜನೆಗಳನ್ನೇ ಅರವಿಂದ್ ಕೇಜ್ರಿವಾಲ್ರವರು ಈಗ ಮತ್ತೆ ದೆಹಲಿಯ ಪ್ರಜೆಗಳಿಗೆ ಕೊಡಲಿಕ್ಕೆ ಮುಂದಾಗಿದ್ದಾರೆ. ವಿದ್ಯುತ್, ಉಚಿತ ವಿದ್ಯುತ್ ಆಗಿರಬಹುದು ಅಥವಾ ಕುಡಿಯುವ ನೀರಾಗಿರ್ಬೋದು, ಹೀಗೆ ಬೇರೆ ಬೇರೆ ಗ್ಯಾರಂಟಿಗಳನ್ನು ಅಲ್ಲಿ ಎಕ್ಸಿಕ್ಯೂಟ್ ಮಾಡಲಾಗಿದೆ. ಪಾಪ ಈ ಕಾಂಗ್ರೆಸ್ನವರಿಗೆ, BJPಯವರಿಗೆ ನೆರವೇ ಇಲ್ಲದೆ, ಅಂದರೆ ಅರವಿಂದ್ ಕೇಜ್ರಿವಾಲ್ರವರು ಮಾಡಿದ್ದಾರೆ, ನಾವು ಮಾಡಬೇಕು, ಅಧಿಕಾರದ ಚುಕ್ಕಾಣಿಯನ್ನು ಹಿಡಬೇಕು ಅಂತೇಳಿ ಅವರೂ ಕೂಡ ನಾನಾ ಗ್ಯಾರಂಟಿಗಳನ್ನು ಘೋಷಣೆ ಮಾಡಿದ್ದಾರೆ. ಸೊ ಈ ಗ್ಯಾರಂಟಿಗಳ ಮಧ್ಯೆ ಯಾರು ಗೆಲ್ತಾರೆ ಅನ್ನೋದು ದೊಡ್ಡ ಯಕ್ಷ ಪ್ರಶ್ನೆ ಆಗಿದೆ. ಈಗಾಗಲೇ ಕಹಳೆ ಊದಲಿಕ್ಕೆ ಪ್ರಾರಂಭ ಮಾಡಿಬಿಟ್ಟಿದ್ದಾರೆ ರಾಜಕೀಯ ನಾಯಕರು. ನಾನು ಆಗಲೇ ಹೇಳಿದಾಗೆ 70 ವಿಧಾನಸಭಾ ಕ್ಷೇತ್ರಗಳು, 699 ಜನ ಅಭ್ಯರ್ಥಿಗಳು ಕಣಕ್ಕೆ ಇಳಿದಿದ್ದಾರೆ. ಇವತ್ತು ಸಂಜೆಯೊಳಗಡೆ ಒಂದು ಸುಳಿವು ಸಿಗುತ್ತೆ, ದೆಹಲಿಯಲ್ಲಿ ಯಾರು ಅಧಿಕಾರವನ್ನು ಹಿಡಿತಾರೆ, ಅಧಿಕಾರದ ಚುಕ್ಕಾಣಿಯನ್ನು ಹಿಡಿದು ದೆಹಲಿಯ ಆ ಗದ್ದುಗೆಯಲ್ಲಿ, ಇಂದ್ರಪ್ರಸ್ಥದ ಆ ಗದ್ದುಗೆಯಲ್ಲಿ ಕುಳಿತುಕೊಂಡು ಆಡಳಿತ ಮಾಡ್ತಾರೆ ಅನ್ನುವಂಥದ್ದು ಇವತ್ತು ಸಂಜೆಯೊಳಗಡೆ, ಆಬ್ವಿಯಸ್ಲಿ ಸಾಯಂಕಾಲದ ಒಳಗಡೆ ಗೊತ್ತಾಗಿಬಿಡುತ್ತೆ. ಸುಮಾರು ಸರ್ವೆ ರಿಪೋರ್ಟ್ಸ್ಗಳು ಬಂದಿದೆ. ಆ ಸರ್ವೆ ರಿಪೋರ್ಟ್ಸ್ಗಳು ಎಷ್ಟರ ಮಟ್ಟಿಗೆ ಸತ್ಯ ಅನ್ನೋದು ಇವತ್ತು ಸಂಜೆ ಒಳಗಡೆ ಆಬ್ವಿಯಸ್ಲಿ ಪಕ್ಕ ಆಗಿಬಿಡುತ್ತೆ. ಫೆಬ್ರವರಿ 8ನೇ ತಾರೀಕು ಅಧಿಕೃತವಾಗಿ ಅಫಿಷಿಯಲ್ ಆಗಿ ರಿಸಲ್ಟ್ಸ್ ಅನೌನ್ಸ್ ಆಗುತ್ತೆ. ಆಗ ದೆಹಲಿಯ ನೂತನ ಮುಖ್ಯಮಂತ್ರಿ ಯಾರು, ಮತ್ತೆ ಯಾರು ಮುಖ್ಯಮಂತ್ರಿ ಆಗುತ್ತಾರೆ ಅನ್ನುವಂತಹ ಪ್ರಶ್ನೆಗೆ ಉತ್ತರ ಸಿಗಲಿದೆ. ಒಟ್ಟಾರೆಯಾಗಿ ಇದು samagra news ವಿಶೇಷ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ samagra news ನೇರ ನುಡಿ. ನಮಸ್ಕಾರ.